ನಿನ್ನೇ ಪ್ರೀತಿಸುವೆ ಭಾಗ ಎಪ್ಪತ್ತೊಂದು. ತನ್ಮಯ್ ಇಕ್ಷಾಳ ಹತ್ತಿರ ಬಂದು ಅವಳಿಗೆ ಚುಂಬಿಸಲು ಮುಂದಾದಾಗ ಚಿನ್ಮಯ್ ಅವನನ್ನು ತಡೆದು ಅವನ ಕೆನ್ನೆಗೆ ಪಟಾರನೆ ಬಾರಿಸಿದನು. ಹೊಡೆದ ಏಟಿಗೆ ಅವನು ತೂರಾಡುತ್ತಾ ಮಂಚದ ಮೇಲೆ ಬಿದ್ದನು. ಚಿನ್ಮಯ್ ಅವನ ಹತ್ತಿರ ಹೋದಾಗ ಅವನು ಅರೆ ಪ್ರಜ್ಞಾವಸ್ಥೆಯಲ್ಲಿ, ಬ್ರೋ, ಯಾಕೆ ನನಗೆ ಹೊಡೆದೆ? ನೀನು ಯಾವತ್ತೂ ನನ್ನ ಮೇಲೆ ಕೈ ಮಾಡಿದವನಲ್ಲ, ಆದರೆ ಇವತ್ತು ನನಗೆ ಹೊಡೆದು ಬಿಟ್ಟೆ. ನನಗೆ ತುಂಬ ನೋವಾಗ್ತಾ ಇದೆ ಬ್ರೋ. ನಾನು ಪ್ರೀತಿಸಿದ ಹುಡುಗಿಯನ್ನು ರೇಪ್ ಮಾಡಿ ಅವಳನ್ನೇ ಮದುವೆಯಾಗಿ ನನ್ನ ಜೀವನ ನರಕ ಮಾಡಿದೆ. ಅವಳಿಲ್ಲದೆ ನಾನು ಬದುಕಲ್ಲ ಬ್ರೋ, ಅವಳು ನನಗೆ ಬೇಕು. ನೀನು ಅವಳಿಂದ ದೂರ ಇರು, ಅವಳು ನನಗೆ ಬೇಕು ಅಂತ ಕನವರಿಸುತ್ತಾ ನಿದ್ರೆಗೆ ಜಾರಿದನು. ಚಿನ್ಮಯ್ ಅವನನ್ನು ಎತ್ತಿಕೊಂಡು ಹೋಗಿ ಅವನ ರೂಮಲ್ಲಿ ಮಲಗಿಸಿದನು. ಅವನನ್ನು ಮಲಗಿಸಿದಾಗಲೂ ಅವನು ಈಕ್ಷಾ ಈಕ್ಷಾ ಅಂತ ಕನವರಿಸುತ್ತಿದ್ದನು. ಇದನ್ನು ನೋಡಿದ ಚಿನ್ಮಯನಿಗೆ ಅವನ ಮೇಲೆ ಮರುಕು ಉಂಟಾಯಿತು. ನನ್ನಿಂದ ಎಂಥ ದೊಡ್ಡ ತಪ್ಪು ನಡೆದು ಹೋಯಿತು. ನಾನು ಅವತ್ತು ಕುಡ್ದಿರ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಪ್ರೀತಿ ಮಾಡುವವರನ್ನು ದೂರ ಮಾಡಿದೆ ನಾನು. ನನ್ನಿಂದ ಇಕ್ಷಾ ಹಾಗೂ ತನ್ಮಯ್ ನೋವು ಅನುಭವಿಸುವ ಹಾಗೆ ಆಯಿತು. ನಗು ನಗುತ್ತಾ ಯಾವಾಗಲೂ ಸಂತೋಷವಾಗಿರ್ತಿದ್ದ ನನ್ನ ತಮ್ಮನ ಲೈಫ್ ನನ್ನಿಂದಾಗಿ ಹಾಳಾಗೋಯಿತು ಅಂತ ಸಂಕಟ ಪಡತೊಡಗಿದನು. ಇಕ್ಷಾ ಎಲ್ಲಿ ಹೆದರಿಕೊಳ್ಳುತ್ತಾಳೋ ಅಂತ ಅರಿತ ಅವನು ಸೀದಾ ತನ್ನ ರೂಮಿಗೆ ಹೋದನು. ಇಕ್ಷಾ ಬೆಡ್ ಮೇಲೆ ಹೆದರುತ್ತಾ ಕುಳಿತಿದ್ದಳು. ಅವಳ ಹತ್ತಿರ ಹೋಗಿ ಅವಳನ್ನು ಸಾಂತ್ವನ ಮಾಡಬೇಕು ಅಂತ ಅವನಿಗೆ ಬಯಕೆಯಾಯಿತು. ಆದರೆ ಅವಳು ಎಲ್ಲಿ ತನಗೆ ಬೈಯುತ್ತಾಳೋ ಅಂತ ಅಂದುಕೊಂಡವನು ಅವಳನ್ನು ನೋಡಿ, ನೀನೇನು ಭಯಪಡುವ ಅವಶ್ಯಕತೆ ಇಲ್ಲ, ಅವನಾಗಲೇ ನಿದ್ರೆಗೆ ಜಾರಿ ಆಯಿತು, ನೀನೇನು ನೆಮ್ಮದಿಯಾಗಿ ಮಲ್ಕೋಬಹುದು ಅಂತ ಹೇಳಿ ಕಬೋರ್ಡಲ್ಲಿದ್ದ ದಪ್ಪನೆಯ ಬೆಡ್ಶೀಟ್ ತೆಗೆದು ಅದನ್ನು ನೆಲದ ಮೇಲೆ ಹಾಸಿ ದಿಂಬು ಹಾಕಿ ಮಲಗಿಕೊಳ್ಳಲು ಹೋದನು. ಈಕ್ಷಾ ಅವನನ್ನೇ ನೋಡತೊಡಗಿದಳು. ತನ್ಮಯ್ ಅವಳನ್ನು ಚುಂಬಿಸಲು ಬಂದಾಗ ಚಿನ್ಮಯ್ ಅವನನ್ನು ತಡೆದಿದ್ದ ರೀತಿ ನೋಡಿ ಅವಳಿಗೆ ಅವನ ಮೇಲೆ ಗೌರವ ಉಂಟಾಯಿತು. ಅವನು ಇನ್ನೇನು ಮಲಗಬೇಕು ಅಷ್ಟರಲ್ಲಿ ಅವಳು, ಊಟ ಮಾಡಿದೆ ಚಿನ್ಮಯ್ ಅಂತ ಕೇಳಿದಾಗ ಅವನು ಹ್ಞೂ ಅಂತ ಹೇಳಿ ಮಲಗಿಕೊಂಡನು. ಅವನು ಊಟ ಮಾಡಿಲ್ಲ ಅಂತ ಅವಳಿಗೆ ಕೂಡ ಗೊತ್ತಿತ್ತು. ಅದಕ್ಕೋಸ್ಕರ ತನಗೆ ತಂದಿದ್ದ ಊಟದಲ್ಲಿ ಸ್ವಲ್ಪ ಊಟವನ್ನು ಅವನಿಗೋಸ್ಕರ ಎತ್ತಿಟ್ಟಿದ್ದಳು. ಊಟವನ್ನು ತಂದು ಅವನ ಪಕ್ಕ ಕುಳಿತುಕೊಂಡಳು. ಚಿನ್ಮಯ್ ಎದ್ದೇಳು ಅಂತ ಅಂದಾಗ ಅವನಿಗೆ ಅವಳು ಪಕ್ಕದಲ್ಲಿ ಇದ್ದುದನ್ನು ಕಂಡು ಆಶ್ಚರ್ಯವಾಯಿತು. ಸಡನ್ ಆಗಿ ಎದ್ದವನು ಹಿಂದೆ ಸರಿದು ಕೂತನು. ಆಗ ಅವಳು, ತಗೋ ಊಟ ಮಾಡು, ನಂದಾಯ್ತಂತ ಆಗಲೇ ಹೇಳಿದೆ ಅಲ್ವಾ, ಸುಮ್ಮನೆ ನಾಟಕ ಮಾಡಬೇಡ, ನನ್ಗೆ ಗೊತ್ತು ನೀನು ಊಟ ಮಾಡಿಲ್ಲ ಅಂತ, ನಂದು ಊಟ ಆಗಿದೆ, ನೀನು ಹೋಗಿ ಮಲ್ಕೋ ಅಂತ ಹೇಳಿದಾಗ ಅವಳು, ನಿನಗೆ ಹೇಗೆ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಹೇಳಿ ಅವಳೇ ಬಂದು ತುತ್ತು ಊಟವನ್ನು ಅವನ ಬಾಯಿ ಹತ್ತಿರ ತಗೊಂಡು ಹೋಗಿ ಅವನು ಬೇಡ ಅಂದರೂ ಕೂಡ ಅವನಿಗೆ ಬಲವಂತವಾಗಿ ತಿನ್ನಿಸಿದಳು.
ಅವಳ ಕೈಯಿಂದ ಊಟ ಮಾಡುವಾಗ ಅವನಿಗೆ ಅವನ ತಾಯಿಯ ನೆನಪಾಗತೊಡಗಿತು. ಅವಳ ಜೊತೆ ಮರು ಮಾತನಾಡದೆ ಊಟ ತಿಂದು ಮುಗಿಸಿದನು. ಊಟ ಆದ ಮೇಲೆ ಮಲಗಿಕೊಂಡನು. ಅವನಿಗೆ ಸರಿಯಾಗಿ ಮಲಗಲು ಕೂಡ ಆಗುತ್ತಿರಲಿಲ್ಲ. ಅವನು ರೇಪಿಸ್ಟ್ ಅಂತ ಅಂದುಕೊಂಡು ಎಲ್ಲರೂ ಅವನಿಗೆ ಹೊಡೆದಿದ್ದರಿಂದ ದೇಹದ ಎಲ್ಲ ಕಡೆ ಗಾಯಗಳಾಗಿತ್ತು. ಅವನು ನೋವಿನಿಂದ ನರಳುತ್ತಿದ್ದುದನ್ನು ಗಮನಿಸಿದ ಇಕ್ಷಾ ಅಲ್ಲೇ ಇದ್ದ ಟೇಬಲ್ ಡ್ರಾಯರಲ್ಲಿ ಯಾವುದಾದರೂ ಆಯಿಂಟ್ಮೆಂಟ್ ಸಿಗುತ್ತಾ ಅಂತ ಹುಡುಕಾಡಿದಳು. ಆಗ ಅವಳಿಗೆ ಒಂದು ಆಯಿಂಟ್ಮೆಂಟ್ ಸಿಕ್ಕಿ ಅದನ್ನು ತಂದು ಚಿನ್ಮಯನಿಗೆ ಹಚ್ಚತೊಡಗಿದಳು. ನೋವಿನಿಂದ ನರಳುತ್ತಿದ್ದವನಿಗೆ ಆ ಆಯಿಂಟ್ಮೆಂಟ್ ನಿಂದಾಗಿ ಸ್ವಲ್ಪ ರಿಲೀಫ್ ಸಿಕ್ಕ ಹಾಗೆ ಆಯಿತು. ಅವಳನ್ನು ತಡೆಯದೆ ಅವಳ ಕೈಯಿಂದ ಆಯಿಂಟ್ಮೆಂಟನ್ನು ಹಚ್ಚಿಸಿಕೊಂಡನು. ಅವಳು ಅವನಿಗೆ ಎಷ್ಟೊಂದು ಕೇರ್ ಮಾಡುವುದನ್ನು ನೋಡಿದ ಅವನಿಗೆ ಆಶ್ಚರ್ಯವಾಯಿತು. ನಾನು ಇಷ್ಟೆಲ್ಲ ಮಾಡಿದ್ರೂ ಕೂಡ ನನ್ನ ಸೇವೆ ಮಾಡ್ತಿದ್ದಾಳೆ ಅಂತ ಅವನಿಗೆ ಖುಷಿಯಾಗತೊಡಗಿತು. ಆಯಿಂಟ್ಮೆಂಟ್ ಹಚ್ಚಿದ ನಂತರ ಅವಳು ಕೂಡ ಮಲಗಿಕೊಂಡಳು. ಶೆಕೆ ತುಂಬ ಇದ್ದುದರಿಂದ ಎಸಿಯನ್ನು ಫುಲ್ ಸ್ಪೀಡಲ್ಲಿ ಇಟ್ಟಿದ್ದಳು. ಮಲಗಿ ಅರ್ಧ ಗಂಟೆಯಾದ ನಂತರ ಅವಳಿಗೆ ಚಳಿಯಾಗತೊಡಗಿತು. ಇನ್ನೇನು ರಗ್ಗು ಹೊದ್ದು ಮಲ್ಕೋಬೇಕು, ಅಷ್ಟರಲ್ಲಿ ಅವಳ ದೃಷ್ಟಿ ಚಿನ್ಮಯನ ಕಡೆ ಹೋಯಿತು. ಅವನು ಚಳಿಯಿಂದ ಮುದುಡಿಕೊಂಡು ಮಲಗಿದ್ದನು. ಅವನಿಗೆ ಹೊದ್ದುಕೊಳ್ಳಲು ರಗ್ಗು ಕೂಡ ಇದ್ದಿರಲಿಲ್ಲ. ಅದಕ್ಕಾಗಿ ಹಾಗೆಯೇ ಮಲಗಿಕೊಂಡಿದ್ದನು. ಅವನನ್ನು ನೋಡಿ ಅವಳಿಗೆ ಅಯ್ಯೋ ಅನಿಸಿತು. ಎ ಸಿ ಆಫ್ ಮಾಡಿದರೆ ಸೆಕೆ ಜಾಸ್ತಿ ಆಗುತ್ತೆ ಅಂತ ಅಂದುಕೊಂಡವಳು ಎ ಸಿಯನ್ನು ಆಫ್ ಮಾಡಲು ಹೋಗಲಿಲ್ಲ. ರೂಮಲ್ಲಿ ಒಂದೇ ಒಂದು ರಗ್ಗು ಇದ್ದಿತ್ತು. ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ತಾನು ಒಬ್ಬಳೇ ರಗ್ಗು ಹೊದ್ದುಕೊಂಡು ಮಲಗುವುದು ಯಾಕೋ ಅವಳಿಗೆ ಸರಿ ಬರಲಿಲ್ಲ. ಅದಕ್ಕಾಗಿ ಅವಳು ಬೆಡ್ಡಿನಿಂದ ಎದ್ದು ಚಿನ್ಮಯನ ಹತ್ತಿರ ಬಂದು ಅವನ ಜೊತೆ ನೆಲದ ಮೇಲೆ ಮಲಗಿಕೊಂಡಳು. ರಗ್ಗು ದೊಡ್ಡದಿದ್ದುದರಿಂದ ಅವನಿಗೂ ಕೂಡ ರಗ್ಗು ಹೊದ್ದು ಅವನ ಜೊತೆ ಮಲಗಿಕೊಂಡಳು. ನಿದ್ದೆಯಲ್ಲಿದ್ದವನಿಗೆ ಇದು ಯಾವುದೂ ತಿಳಿಯಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವನು ಅವನ ಗರಿವಿಲ್ಲದಂತೆ ಅವಳನ್ನು ತಪ್ಪಿಕೊಂಡು ಮಲಗಿದನು. ಅವನನ್ನು ದೂರ ತಳ್ಳಲು ಅವಳಿಗೆ ಯಾಕೋ ಮನಸ್ಸಾಗಲಿಲ್ಲ. ನೋವಲ್ಲಿ ನರಳುತ್ತಿದ್ದುದನ್ನು ನೋಡಿ ಅವನಿಗೆ ಏನು ಮಾಡದೆ ಹಾಗೇ ಮಲಗಿಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಅವಳಿಗೂ ಕೂಡ ನಿದ್ದೆ ಬಂದುಬಿಟ್ಟಿತು. ಬೆಳಗಿನ ಜಾವ ಚಿನ್ಮಯನಿಗೆ ಎಚ್ಚರವಾಯಿತು. ಎಚ್ಚರವಾಗಿ ನೋಡಿದಾಗ ಇಕ್ಷಾ ಅವನ ಮೈ ಮೇಲೆ ಕಾಲು ಹಾಕಿ ಅವನನ್ನು ತಪ್ಪಿಕೊಂಡು ಮಲಗಿದ್ದಳು. ಅವಳನ್ನು ನೋಡಿದ ಅವನಿಗೆ ಒಂದು ಕ್ಷಣ ಗಾಬರಿಯಾಯಿತು. ಇವಳೇನಿಲ್ಲಿ ಮೇಲೆ ಮಲಗಿದ್ದವಳು ನನ್ನ ಜೊತೆ ಬಂದು ಹೇಗೆ ಮಲ್ಕೊಂಡ್ಲು? ಇವಳಿಗೆ ಎಚ್ಚರವಾಗುವ ಮುಂಚೆ ನಾನು ಇಲ್ಲಿಂದ ಎದ್ದೇಳಬೇಕು, ಇಲ್ಲಾಂದ್ರೆ ನಾನೇ ಅವಳ ಜೊತೆ ಮಲಗಿದ್ದೆ ಅಂತ ರಂಪ ಮಾಡ್ತಾಳೆ.
ಅಂತ ಅಂದುಕೊಂಡವನು ಮೆಲ್ಲ ಮೆಲ್ಲನೆ ಅವಳಿಂದ ಬಿಡಿಸಿಕೊಂಡು ಇನ್ನೇನು ಎದ್ದೇಳಬೇಕು ಅಷ್ಟರಲ್ಲಿ ಮತ್ತೆ ಅವಳು ಅವನನ್ನು ತಬ್ಬಿಕೊಂಡು ಮಲಗಿದಳು. ಅವನು ಮತ್ತೆ ಅವಳಿಂದ ಬಿಡಿಸಿಕೊಂಡು ಎದ್ದೇಳಲು ಪ್ರಯತ್ನಿಸಿದಾಗ ಅವಳಿಗೆ ಎಚ್ಚರವಾಯಿತು. ಅವನನ್ನು ನೋಡಿದ ಅವಳು, ನೀನೇನಿಲ್ಲಿ ಅಂತ ಕೇಳಿದಾಗ ಅವನು, ನಾನು ರಾತ್ರಿ ಇಲ್ಲೇ ಮಲ್ಕೊಂಡಿದ್ದು, ನೀನು ಇಲ್ಲಿ ಹೇಗೆ ಬಂದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಫ್ರೆಶ್ ಆಗಲು ಹೋದನು. ಈಕ್ಷಾ ಒಂದು ಕ್ಷಣ ರಾತ್ರಿಯ ಘಟನೆಯನ್ನು ನೆನಪು ಮಾಡಿಕೊಂಡಳು. ಇವನಿಗೆ ಬೆಡ್ಶೀಟ್ ಇಲ್ಲ ಅಂತ ರಾತ್ರಿ ನಾನೇ ಇವನ ಜೊತೆ ಬಂದು ಮಲ್ಕೊಂಡಿದ್ದೆ. ಇವನ ಜೊತೆ ಇದ್ದು ಮ ಮರೆಯುವ ಕಾಯಿಲೆ ಕೂಡ ಹುಟ್ಕೊಂಡ್ಬಿಡ್ತು. ಹೌದು, ನಾನೇಕೆ ಇವನಿಗೆ ಕರುಣೆ ತೋರಿಸ್ತಾ ಇದ್ದೀನಿ? ಇವನು ಹೇಗಿದ್ರು ನನಗೇನು? ನಾಳೆಯಿಂದ ಇವನ ಬಗ್ಗೆ ಯೋಚನೆ ಮಾಡಬಾರ್ದು. ಅಲ್ಲಲ್ಲ, ಇವಾಗಿನಿಂದಲೇ ಇವನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಅಂದುಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತುಕೊಂಡಳು. ಅಷ್ಟರಲ್ಲಿ ಚಿನ್ಮಯ್ ಫ್ರೆಶ್ ಆಗಿ ಬಂದನು. ನಂತರ ಇವಳು ಕೂಡ ಫ್ರೆಶ್ ಆಗಲು ಹೋದಳು. ಫ್ರೆಶ್ ಆಗಿ ಬಂದ ಚಿನ್ಮಯ್ ತನ್ಮಯನ ರೂಮ್ ಹತ್ರ ಹೋದನು. ಎಂದಿನಂತೆ ಅವನು ಇನ್ನೂ ಕೂಡ ಮಲಗಿಕೊಂಡೇ ಇದ್ದನು. ನಂತರ ಕಿಚನ್ ರೂಮ್ಗೆ ಹೋದ ಚಿನ್ಮಯ್ ಬೆಳಗಿನ ಬ್ರೇಕ್ಫಾಸ್ಟನ್ನು ರೆಡಿ ಮಾಡತೊಡಗಿದನು. ಚಿನ್ಮಯನಿಗೆ ಅವನ ತಮ್ಮ ಅಂದರೆ ತುಂಬ ಪ್ರೀತಿ. ಯಾವಾಗಲೂ ತಾನೇ ಬೇಗ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ತನ್ಮಯನಿಗೆ ನೀಡುತ್ತಿದ್ದನು. ಉಳಿದ ಕೆಲಸವನ್ನೆಲ್ಲ ಮನೆ ಕೆಲಸದವಳು ಬಂದು ಮಾಡಿ ಹೋಗುತ್ತಿದ್ದಳು. ಫ್ರೆಶ್ ಆಗಿ ಬಂದ ಇಕ್ಷಾ ಇಕ್ಷಾಳ ಕಣ್ಣು ಚಿನ್ಮಯನಿಗಾಗಿ ಹುಡುಕಾಡತೊಡಗಿತು. ಕಿಚನ್ ರೂಮಲ್ಲಿ ಸದ್ದು ಆದಾಗ ಅವಳು ಅಲ್ಲಿಗೆ ಹೋದಳು. ಚಿನ್ಮಯ್ ಬ್ರೇಕ್ಫಾಸ್ಟ್ ರೆಡಿ ಮಾಡುವುದನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಪರವಾಗಿಲ್ಲ, ಇವನಿಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಕ್ಕೆ ಬರುತ್ತೆ. ಹೋಗಿ ಸಹಾಯ ಮಾಡೋಣ ಅಂದರೆ ನನಗೇನು ಮಾಡೋಕ್ಕೆ ಬರಲ್ಲ, ಏನು ಮಾಡೋದು, ಹೋಗಿ ಸುಮ್ಮನೆ ಕೇಳೋಣ ಅಂತ ಅಂದುಕೊಂಡು ಕಿಚನ್ ರೂಮ್ಗೆ ಹೋದಳು. ಅವಳನ್ನು ನೋಡಿದ ಅವನು ಸುಮ್ಮನೆ ತನ್ನ ಪಾಡಿಗೆ ಕೆಲಸ ಮಾಡತೊಡಗಿದನು. ಅವನಿಗೆ ಮೊದಲಿನ ಥರ ಅವಳ ಜೊತೆ ಮಾತನಾಡಲು ಆಗುತ್ತಿರಲಿಲ್ಲ. ಅವಳು ಅವನ ಕಡೆ ನೋಡುತ್ತಾ, ನಾನೇನಾದರೂ ಹೆಲ್ಪ್ ಮಾಡಲಾ? ಬೇಡ, ನಾನೇ ಮಾಡ್ತೀನಿ ಅಂತ ಹೇಳಿ ಅವನು ಬ್ರೆಡ್ಡನ್ನು ತವಾದಲ್ಲಿ ಹಾಕಿ ಕಾಯಿಸತೊಡಗಿದನು. ಆಗ ಅವಳು ಮಾತು ಮುಂದುವರಿಸುತ್ತಾ, ನನಗೂ ಕೂಡ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬರುತ್ತೆ, ಹಾಗಾದರೆ ಮೊಟ್ಟೆನ ಕಲಸು ಅಂತ ಹೇಳಿ ಅವನು ತನ್ನ ಪಾಡಿಗೆ ಕೆಲಸ ಮಾಡತೊಡಗಿದನು. ಅವಳಿಗೆ ಮೊಟ್ಟೆ ಒಡೆದು ಹೇಗೆ ಕಲಸುವುದು ಅಂತ ಗೊತ್ತಿರಲಿಲ್ಲ. ಬ್ರೇಕ್ಫಾಸ್ಟ್ ಮಾಡಕ್ಕೆ ಬರುತ್ತೆ ಅಂತ ಏನೋ ದೊಡ್ಡದಾಗಿ ಹೇಳ್ಬಿಟ್ಟೆ, ಆದರೆ ನನಗೆ ಮೊಟ್ಟೆ ಕಲಸಕ್ಕೆ ಬರಲ್ವೇ, ಏನು ಮಾಡೋದು? ಅವನನ್ನು ಕೇಳಿದರೆ ನನ್ನ ಮರ್ಯಾದೆ ಹೋಗುತ್ತೆ, ಅವನಿಗೆ ಕೇಳದೇನೆ ಮಾಡಬೇಕು. ಮಾಮ ಹೇಗೆ ಮಾಡ್ತಾಯಿದ್ರು ಅಂತ ಯೋಚನೆ ಮಾಡಿದ ಅವಳು ಹಿಂದೆ ಒಂದು ಸಲ ಅವಳ ಮಾಮ್ ಮಜ್ಜಿಗೆ ಮಾಡಿದ್ದನ್ನು ನೆನಪು ಮಾಡಿಕೊಂಡಳು.
ಎಸ್, ಇದೇ ರೀತಿ ಮಾಡೋದು. ಮಾಮ ಅವತ್ತು ಮೊಸರನ್ನು ಮಿಕ್ಸಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಬೌಲ್ಗೆ ಹಾಕಿ ಕಲಸಿದ್ರು. ಇದನ್ನು ಕೂಡ ಹಾಗೆ ಮಾಡೋಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡವಳು ಮಿಕ್ಸಿ ಜಾರನ್ನು ತೆಗೆದು ಅದಕ್ಕೆ ಬೇಯಿಸದ ಐದು ಮೊಟ್ಟೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಮಿಕ್ಸಿ ಆನ್ ಮಾಡಿದಳು. ಮಿಕ್ಸಿ ಆನ್ ಆದ ಸದ್ದು ಕೇಳಿ ಇವಳೇನು ಮಾಡುತ್ತಿದ್ದಾಳೆ ಅಂತ ಹಿಂದೆ ತಿರುಗಿ ನೋಡಿದವನಿಗೆ ಶಾಕ್ ಆಯಿತು. ಅವನು ಎತ್ತಿಟ್ಟಿದ್ದ ಮೊಟ್ಟೆ ಅಲ್ಲಿ ಇರಲಿಲ್ಲ. ಅವನಿಗೆ ಇವಳು ಏನೋ ಮಾಡುತ್ತಿದ್ದಾಳೆ ಅಂತ ಅರಿವಾಗಿ ಒಂದೇ ಸಮನೆ ಏಯ್ ಅಂತ ಕಿರುಚಿದನು. ಅವಳು ಭಯದಿಂದ ಮುಚ್ಚಳದ ಮೇಲೆ ಇಟ್ಟಿದ್ದ ಕೈಯನ್ನು ತೆಗೆದು ಹಿಂತಿರುಗಿದಳು. ಮುಚ್ಚಳ ಲೂಸಾಗಿ ಮಿಕ್ಸಿ ಒಳಗಿದ್ದ ಮೊಟ್ಟೆಯ ಲೋಳೆಯು ಇಡೀ ಕಿಚನ್ ರೂಮ್ಗೆ ಸ್ಪ್ರೆಡ್ ಆಯಿತು. ಸ್ವಲ್ಪ ಅವಳ ಮೈ ಮೇಲೆ, ಇನ್ನು ಸ್ವಲ್ಪ ಅಲ್ಲಲ್ಲಿ ಬಿದ್ದಿತು. ಚಿನ್ಮಯ್ ಕೂಡಲೇ ಅಲ್ಲಿ ಬಂದು ತಿರುಗುತ್ತಿದ್ದ ಮಿಕ್ಸಿ ಬಟನ್ ಆಫ್ ಮಾಡಿದನು. ಆಗ ಅವನ ಮೈ ಮೇಲೆ ಕೂಡ ಬಿದ್ದಿತು. ಶರ್ಟಲ್ಲಿ ಮೊಟ್ಟೆ ಸಿಪ್ಪೆಯನ್ನು ಗಮನಿಸಿದವನು ಅವಳ ಕಡೆ ನೋಡುತ್ತಾ, ಏನು ಹಾಕಿದೆ ಮಿಕ್ಸಿಗೆ? ನೀನೇ ತಾನೇ ಹೇಳಿದ್ದು ಮೊಟ್ಟೆ ಕಲಸು ಅಂತ, ಅದಕ್ಕೆ ಮೊಟ್ಟೆನ ಮಿಕ್ಸಿಗೆ ಹಾಕಿದ್ದೆ. ಸಿಪ್ಪೆ ಸಮೇತ ಹಾಕಿದೆಯಾ? ಹ್ಞೂ ಅಂದಾಗ ಅವನು ಕೈಯನ್ನು ಹಣೆಗೆ ಬಡಿಯುತ್ತಾ, ಕರ್ಮ, ಯಾರಾದ್ರೂ ಮೊಟ್ಟೆ ಸಿಪ್ಪೆ ಸಮೇತ ಮೊಟ್ಟೆನ ಮಿಕ್ಸಿಗೆ ಹಾಕ್ತಾರಾ? ಅಷ್ಟಕ್ಕೂ ಮೊಟ್ಟೆನ ಮಿಕ್ಸಿಗೆ ಹಾಕು ಅಂತ ಯಾರು ನಿಂಗೆ ಹೇಳಿದ್ದು? ಮಾಮ್ ಮಜ್ಜಿಗೆ ಮಾಡಬೇಕಾದ್ರೆ ನೋಡಿದ್ದೆ, ಅವರು ಇದೇ ಥರ ಮಾಡಿದ್ರು. ಇದೇ ಥರ ಅಂದರೆ ಮಜ್ಜಿಗೆನ ಮೊಟ್ಟೆ ಜೊತೆ ಮಿಕ್ಸಿಗೆ ಹಾಕಿದ್ರಾ? ಇಲ್ಲ ಇಲ್ಲ, ಮೊಸರನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಆಮೇಲೆ ಬೇರೆ ಬೌಲ್ಗೆ ಹಾಕಿ ಕಲಸಿದ್ರು. ಅದಕ್ಕೆ ಅದೇ ಥರ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನ ತಲೆ, ಮೊಟ್ಟೆ ಸಿಪ್ಪೆ ಯಾರೂ ತಿನ್ನಲ್ಲ. ಮೊಟ್ಟೆ ಒಡೆದು ಅದರೊಳಗಿರೋದನ್ನು ಒಂದು ಬೌಲ್ಗೆ ಹಾಕಿ ಅದನ್ನು ಕಲಿಸ್ಬೇಕು. ಇಷ್ಟು ಸಣ್ಣ ಕಾಮನ್ ನಾಲೆಜ್ ಇಲ್ಲ ಅಂದರೆ ಏನು ಮಾಡೋದು? ಅವನಿಗೆ ಅವನ ಶರ್ಟಿನಿಂದ ವಾಸನೆ ಬರತೊಡಗಿದಾಗ ಕೂಡಲೇ ವಾಶ್ರೂಮ್ಗೆ ಹೋಗಿ ಪುನಃ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬಂದನು. ಅವನು ಫ್ರೆಶ್ ಆಗಿ ಬಂದಾಗಲೂ ಅವಳು ಅಲ್ಲೇ ನಿಂತಿದ್ದಳು. ಏನು ಹಾಗೆ ನಿಂತ್ಕೊಂಡಿದ್ಯಾ, ಹೋಗಿ ಫ್ರೆಶ್ ಆಗಿ ಬಾ ಅಂತ ಹೇಳಿದಾಗ ಅವಳು ಗೊಣಗಿಕೊಂಡು ಫ್ರೆಶ್ ಆಗಲು ಹೋದಳು. ಅವಳು ಹೋದ ಕೂಡಲೇ ಅವನು ಕಿಚನ್ ರೂಮನ್ನು ಕ್ಲೀನ್ ಮಾಡಿ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ತನ್ಮಯನನ್ನು ಎಬ್ಬಿಸಲು ಹೋದನು. ಕತೆ ಮುಂದುವರಿಯುವುದು. ಮುಂದಿನ ದಿನಗಳಲ್ಲಿ ಈಕ್ಷಾ ಚಿನ್ಮಯನನ್ನು ಕ್ಷಮಿಸುತ್ತಾಳೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.